Surfa Coats.
ನನ್ನ ಕನಸಿನ ಬಣ್ಣ,
Surfa Coats.
ಚೆಲುವಿನ ಬಣ್ಣ.
Surfa Coats ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
ನಿಯಮಿತ ಸ್ತನ ಪರೀಕ್ಷೆಯಿಂದ ಸ್ತನ ಕ್ಯಾನ್ಸರ್ ಅನ್ನು ತಡೆಯಿರಿ. ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕ್ಯಾನ್ಸರ್ ಅನ್ನ ಗುಣಪಡಿಸುವ ಸಾಧ್ಯತೆ ಹೆಚ್ಚು. ಸ್ತನ ಕ್ಯಾನ್ಸರ್ನ ಆರಂಭಿಕ ಪತ್ತೆಗಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳಿ. ಸಂಪರ್ಕಿಸಿ ನಂಜಪ್ಪ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ. ದೂರವಾಣಿ ಸಂಖ್ಯೆ 08182268000 ಅಥವಾ 08182223967 ಮತ್ತು ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ಸಂಪರ್ಕಿಸಿ 08192260111 ಅಥವಾ 08192260333.
ಸೊರಬ ಕ್ಷೇತ್ರ ಸೇರಿದಂತೆ ರಾಜ್ಯದ ಯಾವ ಭಾಗದಲ್ಲೂ ಅಭಿವೃದ್ಧಿಯಾಗಿಲ್ಲ. ಸೊರಬ ಕ್ಷೇತ್ರಕ್ಕೆ ಒಂದು ಅನುದಾನ ಉಳಿಸಿಕೊಳ್ಳುವಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ವಿಫಲರಾಗಿದ್ದಾರೆ ಎಂದು ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ತಿಳಿಸಿದ್ದಾರೆ. ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಕುಮಾರ್ ಬಂಗಾರಪ್ಪ, ನಮ್ಮ ಅವಧಿಯಲ್ಲಿ ಸೊರಬ ಕ್ಷೇತ್ರಕ್ಕೆ ಸಾಕಷ್ಟು ಯೋಜನೆ ಮತ್ತು ಅನುದಾನವನ್ನು ತರಲಾಗಿತ್ತು. ಅದನ್ನೇ ಉಳಿಸಿಕೊಂಡು ಹೋಗಿದ್ದರೆ ಸಾಕಾಗಿತ್ತು. ಆದರೆ ಸಚಿವ ಮಧು ಬಂಗಾರಪ್ಪ ಅವರು ಬಿಜೆಪಿ ಹಣ ಮತ್ತು ಕಾಂಗ್ರೆಸ್ ಹಣ ಎಂಬ ತಾರತಮ್ಯ ಮಾಡಿದರು ಎಂದೆನಿಸುತ್ತದೆ. ಇದರಿಂದಾಗಿ ಸೊರಬ ಕ್ಷೇತ್ರ ಅಭಿವೃದ್ಧಿ ಕಂಡಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಅನುಭವದ ಕೊರತೆ ಇದೆ ಎಂದು ಸಹೋದರ ಮಧು ಬಂಗಾರಪ್ಪ ಅವರ ಬಗ್ಗೆ ಕುಮಾರ್ ಬಂಗಾರಪ್ಪ ಹೇಳಿದ್ದಾರೆ.
ವೆರಿ ಅನ್ಫಾರ್ಚುನೇಟು. ಅಂದರೆ ಡೆವಲಪ್ಮೆಂಟ್ಸ್ ಆಫ್, ನಾನು ಸೊರಬ ಅಂತೇಳಿ ಪರ್ಟಿಕ್ಯುಲರ್ ಆಗಿ ಇದು ಮಾಡೋಕ್ಕೂ ಅಲ್ಲ, ಥ್ರೂ ಔಟ್ the state ಪ್ರ ಇನ್ ಸೊರಬ ನಂದೇ ಕ್ಷೇತ್ರ ಆಗಿರೋದ್ರಿಂದ ನಮ್ಮ ಒಂದು 5 ವರ್ಷದಲ್ಲಿ ಸಾಕಷ್ಟು ಬದಲಾವಣೆಯನ್ನು ತರ್ತಕ್ಕಂಥ ಪ್ರಯತ್ನ ನಮ್ಮ ಕ್ಷೇತ್ರದಲ್ಲಿ ಆದಂಗೆ ಇಡೀ ರಾಜ್ಯದಲ್ಲೂ ಕೂಡ ಆಗಿತ್ತು ಒಂದು ಸ್ವಲ್ಪ. ಆದರೆ ಇವತ್ತಿನ ರಾಜಕೀಯ ಪರಿಸ್ಥಿತಿನಲ್ಲಿ ಮತ್ತು ಆಡಳಿತವಾಗಿರ್ತಕ್ಕಂಥ ಪರಿಸ್ಥಿತಿನಲ್ಲಿ ಜಿಲ್ಲಾ ಮಂತ್ರಿಗಳು ಅದಕ್ಕೆ ಗಮನ ಹರಿಸ್ತಾ ಇಲ್ಲ ಮತ್ತು ತಂದಿರ್ತಕ್ಕಂಥ ಅನುದಾನನ ಉಳಿಸ್ಕೊಳಕ್ಕೂ ಹೋಗಲಿಲ್ಲ. This was the problem. ಒಂದು ಸ್ವಲ್ಪ ಅನುದಾನನ ಸುಮಾರು ನಿಯರ್ಲಿ ಒಬ್ಬ 700 crores ನಮ್ಮ ಕೈಯಲ್ಲಿತ್ತು, ಸೊರಬಕ್ಕೆ ಅಲಾಟ್ ಆಗಿದ್ದ ಹಣನೇ ಇತ್ತು, ಅದನ್ನೇ ಮುಂದುವರ್ಸ್ಕೊಂಡಿದ್ದರೆ ಒಳ್ಳೇದಿತ್ತು. ಅವ್ರಿಗೆ ಏನನ್ನಿಸ್ತೋ ಗೊತ್ತಿಲ್ಲ, ಇದು ಕಾಂಗ್ರೆಸ್ ಹಣ BJP ಹಣ ಅಂತ ಹೇಳಿ ಮನಸ್ಸಿಗೆ ಬಂತು ಏನೋ ಗೊತ್ತಿಲ್ಲ, ಅದನ್ನೆಲ್ಲ ಬಿಟ್ಬಿಟ್ರು. ಬಿಟ್ಟಾದ್ಮೇಲೆ ವಾಪಸ್ ತರೋದಕ್ಕೆ ಭಾಳ ಪ್ರಯತ್ನ ಮಾಡಿದ್ರು. He being the district minister, I just wish him all the best in the interest of the district. He should concentrate on the district. And Soraba ಕ್ಷೇತ್ರ ಒಂದು ಒಳ್ಳೆ ಡೆವಲಪ್ಮೆಂಟ್ ಆಗಿತ್ತು. ವಿಶೇಷವಾಗಿ ಅದಕ್ಕೆ ನಮ್ಮ ಏನದು ವಿಸ್ತಾರ ಒಂದು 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 ಬಿಲ್ಡಿಂಗು 100 ಕ್ರೋರ್ಸಲ್ಲಿ ಒಂದು ಆಡಳಿತ ತಾಲೂಕು ಲೆವೆಲ್ಗೆ ಬೊಮ್ಮಾಯಿಯವರು ಮತ್ತು ಯಡಿಯೂರಪ್ಪನವರು ಮಾಡಿಕೊಟ್ಟಿದ್ರು ನನಗೆ. One of its kind in whole of India. ಪಾರ್ಲಿಮೆಂಟನ್ನು replica ಮಾಡಿಬಿಟ್ಟು ಮಾಡಿದ್ವಿ. All the departments in under one roof, all the departments. ಯಾವ ಒಂದು ಅರ್ಜಿ ಒಂದು ಕಿಟಿಗೆಯಲ್ಲಿ ಕೊಟ್ಟರೆ it would circulate with all the departments ಅಂತ ಹೇಳಿ ಆ ಥರ ಒಂದು ವೆರಿ ಫ್ಯೂಚರಿಟಿಕ್ ಇದರಲ್ಲಿ ಮಾಡಿದ್ವಿ. ಬಟ್ ಅದನ್ನು ಕೆಲಸ ಟೆಂಡರ್ ಮಾಡಿದ್ದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ಇಂಥ ಕಾರ್ಯಕ್ರಮಗಳನ್ನೆಲ್ಲ ಒಂದು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಲಿ. ಒಂದು ಸ್ವಲ್ಪ ಅನುಭವದ ಕೊರತೆನೂ ಇರ್ಬೋದು ಅವರಿಗೆ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಒಂದು ಸ್ವಲ್ಪ ಮಾಡಿದ್ದನ್ನು ಒಂದು ಸ್ವಲ್ಪ ಅಫಿಷಿಯಲ್ಸ್ ಜೊತೆಗೆ ಅಥವಾ ಪೊಲಿಟಿಕಲ್ ಲೀಡರ್ಸ್ ಜೊತೆಗೆ ಎಲ್ಲ ಪಕ್ಷದವ್ರನ್ನೂ ಬೇಕಾದ್ರೆ ಸೇರಿಸ್ಕೊಂಡ್ಬಿಟ್ಟು ಬೇಕಾದಂಥವ್ರಿಗೆ ಅವ್ರಿಗೆ ಯಾರನ್ನ ಪೊಲಿಟಿಕಲ್ ಆಗಿ ಸರಿ ಅನಿಸುತ್ತೋ ಇಡೀ ಡಿಸ್ಟ್ರಿಕ್ಟ್ನಲ್ಲೂ ಕೂಡ ಮಾಡಬೇಕು, ಅದೇ ರೀತಿಯಲ್ಲಿ ತಾಲೂಕಲ್ಲೂ ಕೂಡ ಮಾಡಬೇಕು ಅಂತೇಳಿ ಅವರಲ್ಲಿ ನಾನು ವಿನಯಪೂರ್ವಕವಾಗಿ ಕೇಳ್ಕೊಳ್ತೀನಿ. ಇವಾಗ 2.5 ವರ್ಷದಲ್ಲಿ ಅವರಿಗೆ ಚೆನ್ನಾಗಿ ಜ್ಞಾನೇಂದ್ರ ಅವ್ರನ್ನ ಬಚ್ಚ ಅಂತ ಹೇಳಿ ಕರೀತಾರೆ ಅನ್ನೋದಾದರೆ ಅನುಭವ ಚೆನ್ನಾಗಿ ಬಂದಿದೆ ಅಂತ ಅರ್ಥ. ನಾನು ನನ್ನ ಅನುಭವನ ಹೇಗೆ ಹಂಚ್ಕೊಂಡೆ ಅಂದರೆ, 5 ವರ್ಷ ನಾವು SM ಕೃಷ್ಣವ್ರು ಮಿನಿಸ್ಟರ್ ಆಗಿದ್ವಿ. ಆದರೂ ಕೂಡ ನಮಗೆ ಪೂರ್ಣವಾಗಿ ನಮಗೆ ಇನ್ನೂ ಕಲಿಕೆ ಇತ್ತು ಅಂತೇಳಿ ಅನಿಸಿತ್ತು. ಶಾಸಕರಾಗಿದ್ವಿ, ಇನ್ನೂ ಕೂಡ ಕಲಿಬೇಕಿತ್ತು. ಒಬ್ಬ ಇಂಜಿನಿಯರ್ ಆಗಿ ಒಬ್ಬ ರೈತ ಏನು ಹೇಳ್ತಾನೋ ಅದನ್ನು ನೋಡ್ಕೊಂಡು ಕಲಿಬೇಕಿತ್ತು. 2.5 ವರ್ಷದಲ್ಲಿ ಜ್ಞಾನೇಂದ್ರ ಅವ್ರನ್ನ ಅವರು ಬಚ್ಚ ಅಂತಾರೆ ಅನ್ನೋದಾದರೆ ಅವರಿಗೆ ಕಲಿಕೆ ಜಾಸ್ತಿ ಆಗಿದೆ ಅಂತ ಅನಿಸುತ್ತೆ.
ಅಂದ್ರೆ ಯಾವ ತರದ ವ್ಯಾಖ್ಯಾನ ಸರ್ ಅದು? ಅನುಭವ.
ಅವರು ಹೇಳಿದಾರಲ್ಲ, ಅದೇ ವ್ಯಾಖ್ಯಾನಕ್ಕೆ ನಾನು ಹೇಳಿದ್ದು. ಅವ್ರು ಹೇಳಿದಾರಂದ್ರೆ ಅದೇ ವ್ಯಾಖ್ಯಾನ. ಈ ಶಿವಮೊಗ್ಗದಲ್ಲಿ ಭಾಳ ರಾಜಕೀಯವಾಗಿ ವ್ಯತ್ಯಾಸಗಳಿದ್ದರೂ ಕೂಡ political leaders are always together. ಯಡಿಯೂರಪ್ಪನವರು, ಈಶ್ವರಪ್ಪನವರು, ಕಾಗೋಡು ತಿಮ್ಮಪ್ಪನವರು, ಬಂಗಾರಪ್ಪನವರು, JH ಪಟೇಲರು, ಮತ್ತು ಅನೇಕ ಅನೇಕ ನಾಯಕರುಗಳು. ಅವ್ರ ವ್ಯತ್ಯಾಸಗಳು ವಿಧಾನಸೌಧದಲ್ಲಿ ಅವ್ರು ಏನೇ ಇದು ಮಾಡಿದ್ರು ಕೂಡ ಶಿವಮೊಗ್ಗ ಡಿಸ್ಟ್ರಿಕ್ಟ್ ಅಂತೇಳಿ ಬಂದಾಗ old Shivamogga district including Davanagere, Honnali ಮತ್ತು ಚನ್ನಗಿರಿ ಇಟ್ಕೊಂಡು ಹೇಳ್ತಾ ಇದ್ದಿದ್ದೆ. ಇವರಿಷ್ಟು ಕೂಡ ಒಟ್ಟಿಗೆ ಬರ್ತಾಯಿದ್ರು in the interest of the state, district. ಅದೊಂದು ಸ್ವಲ್ಪ ಕಲ್ಚರು ಇವಾಗ ಒಂದು ಸ್ವಲ್ಪ ಒಂದು ಸ್ವಲ್ಪ ಅಳಿಸಿದೆ ಅಂತಲೇ ಹೇಳೋದಿಲ್ಲ, ತಪ್ಪಿದೆ ಅಂತಲೂ ಹೇಳೋದಿಲ್ಲ. Because ಎಲ್ಲ ಹತ್ರನೂ ಸೇರ್ತಾರೆ. ಇನ್ನೊಂದು ಸ್ವಲ್ಪ ಸರಿ ಆಗ್ತಕ್ಕಂಥ ಅವಶ್ಯಕತೆ ಇದೆ ಅಂತೇಳಿ ಭಾವಿಸ್ತೀನಿ. ಇಂಡಿವಿಜುವಲ್ ಆಗಿ ಅವ್ರು ಕೊಟ್ಟಿರ್ತಕ್ಕಂಥದ್ದಕ್ಕೆ ನನ್ನ ಆಕ್ಷೇಪ ಇಲ್ಲ. ಆದರೆ ಡಿಸ್ಟ್ರಿಕ್ಟ್ ಡೆವಲಪ್ಮೆಂಟ್ಸ್, ಇವಾಗ Sigandur bridge one of the biggest achievements of our state. ಅದೇ ರೀತಿಯಲ್ಲಿ ನಮಗೆ ಬೇರೆ ಬೇರೆ ಇದ್ದಿದ್ದಾವೆ. ನ್ಯಾಷನಲ್ ಹೈವೇಸು ಇವತ್ತು ಮುಂದೆ ಹೋಗಬೇಕಿತ್ತು, ಏರ್ಪೋರ್ಟು ನೈಟ್ ಲ್ಯಾಂಡಿಂಗ್ ಆಗಬೇಕಿತ್ತು, ಆಮೇಲೆ ನೀರಾವರಿ ಯೋಜನೆ ಆಗಬೇಕಿತ್ತು. ಶರಾವತಿ ಭಾಗದಲ್ಲಿ ಬಗರುಕುಂ ಅಂತ ಹೇಳ್ಬಿಟ್ಟೆ ಅದ್ರ ಕೂಗಿತ್ತು. ಇವತ್ತು ಬಗರುಕುಂ ರಾತ್ ಇವ್ರನ್ನ ಒಕ್ಲೆಬ್ಬಿಸ್ತಕ್ಕಂಥ ಕೆಲಸ ಆಗ್ತಾ ಇದ್ದಾವೆ. ಅನೇಕ ಸಮಸ್ಯೆಗಳಿದ್ದಾವೆ. ಹಾಗಾಗಿ ಸ್ಟೇಟ್ ಇಶ್ಯೂಸ್ ಏನಿದ್ದಾವೆ ಅವನ್ನೆಲ್ಲವನ್ನು ಕೂಡ ಇಲ್ಲಿ ತಗೊಳ್ತಕ್ಕಂಥ ಅವಶ್ಯಕತೆ ಇದೆ. ಆ ಥರ ಪ್ರಯಾರಿಟಿನಲ್ಲಿ ಹೋಗ್ತಕ್ಕಂಥ ಅವಶ್ಯಕತೆ ಇದೆ ಅಂತೇಳಿ ನಾನು ಭಾವಿಸ್ತೇನೆ.